ಎಲ್ಲ ಸದಸ್ಯರು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಬೇಕು ಎಂದು ಕೇಳಿದ್ದೇನೆ. ಹಾಗೆಯೇ ಇನ್ನೊಬ್ಬ ಅತಿಥಿ ಶ್ರೀ ಸುನೀಲ್ ಜೆ ಉಚ್ಚಿಲ, ಶಾಖಾ ಕಟ್ಟಡ ಮಾಲಕರು ಹಾಗೂ ಉಪಾಧ್ಯಕ್ಷರು ತೀಯಾ ಸಹಕಾರ ಸಂಘ, ಇವರು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಹಾಗೆಯೇ ನಮ್ಮ ಸಂಘದ ಉಪಾಧ್ಯಕ್ಷರಾದ ಶ್ರೀ ದಿನೇಶ್ ರಾವ್ ಇವರು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಹಾಗೆಯೇ ನಮ್ಮ ಸಂಘದ ಆಡಳಿತ ನಿರ್ದೇಶಕರಾದ ಶ್ರೀ ಚಂದನ್ Kotekar ಇವರು ವೇದಿಕೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಮುಂದೆ
ದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯಾರಂಭದಿ ಭಜಿಸುವೆ ನಿನ್ನನು, ಕಾರ್ಯ ಸಿದ್ಧಿ ಪುದೆ ಮಗೆ ವಿನಾಯಕ, ಕಾರ್ಯ ಸಿದ್ಧಿ ಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ. ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯಾರಂಭದಿ ಭಜಿಸುವೆ ನಿನ್ನನು, ವಿದ್ಯೆ ಸಿದ್ಧಿ ಪುದೆ ಮಗೆ ವಿನಾಯಕ, ವಿದ್ಯೆ ಸಿದ್ಧಿ ಪುದೆ ಮಗೆ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ, ಫಲದಾಯಕ ನೀನೇ ವಿನಾಯಕ.
ಮತ್ತು ಬಳಗದವರಿಗೆ ವಂದನೆಗಳು. ಮುಂದೆ ತಮ್ಮನ್ನೆಲ್ಲರನ್ನೂ ಸ್ವಾಗತಿಸಿದ್ದಾರೆ ಸಂಘದ ಉಪಾಧ್ಯಕ್ಷರಾದ ಶ್ರೀ ದಿನೇಶ್ ರಾವ್ ಅವರು.
ಒಂದು ವಿದೇಶ ಸಹಕಾರಿ ಸಂಘ ನಿಯಮಿತ ಇದರ ಉಳ್ಳಾಳ ಶಾಖೆಯನ್ನು ತಾವು ಇಂದು Kotekar ಬೀರಿಯಲ್ಲಿ ಈ ಸುಂದರ ಪರಿಸರದ ಭಗವತಿ ಸಂಕೀರ್ಣಕ್ಕೆ ಸ್ಥಳಾಂತರಿಸಿಗೊಳಿಸುವ ಉದ್ಘಾಟನೆ ಮಾಡುತ್ತಿದ್ದೇವೆ. ಈ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿದಂತಹ ಸಂಘದ ಅಧ್ಯಕ್ಷರಾದ ಶ್ರೀ ಜೆ ಕೃಷ್ಣ ಪಾಲೆಮಾರ್ ಇವರಿಗೆ ಈ ಶುಭ ಸಂದರ್ಭದಲ್ಲಿ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಇವರಿಗೆ Kotekar ಶಾಖೆಯ ಶಾಖಾ ವ್ಯವಸ್ಥಾಪಕರಾದ ಮನೋಜ್ ಕುಮಾರ್ ಅವರು ಹೂಗುಚ್ಛ ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳ. ರಾವ್ CH ಅಧ್ಯಕ್ಷರು ರಾಮಕ್ಷತ್ರಿಯ ಸೇವಾ ಶ್ರಮ ಸಂಘ ಉಳ್ಳಾಳ ಇವರು ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಶಾಖೆಯ ಶಾಖಾ ವ್ಯವಸ್ಥಾಪಕರಾದಂತಹ ಶ್ರೀಮನ್ ಸುಶಾಂತ್ ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ. ಆದಂತಹ ಶ್ರೀ ಸುನಿಲ್ ಜೆ ಉಚ್ಚಿಲ್ ಇವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅಂತ ಅಮರೀಶ್ ಅವರು ಹೂಗುಚ್ಛವನ್ನು ನೀಡಿ ಸ್ವಾಗತಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಇದು ಈ ಪ್ರದೇಶದಲ್ಲಿ ಎಲ್ಲರಿಗೂ ಪರಿಚಿತರಾದ ನಮ್ಮ ಸಂಘದ ಆಡಳಿತ ವ್ಯವಸ್ಥಾಪನಾ ನಿರ್ದೇಶಕರು ಶ್ರೀ ಚಂದನ್ Kotekar ಇವರಿಗೆ ತುಂಬು ಹೃದಯದ ಸ್ವಾಗತವನ್ನು ಬಯಸುತ್ತಿದ್ದೇವೆ. ಅವರನ್ನು ತುಂಬು ಹೃದಯದಿಂದ ಸ್ವಾಗತಿಸಲು ನಾನು ಬಯಸುತ್ತಿದ್ದೇನೆ. ಮತ್ತು ನಮ್ಮ ಸಂಘದ ಎಲ್ಲ ನಿರ್ದೇಶಕರು ಹಾಗೂ ಸಭೆಗೆ ಆಗಮಿಸಿದ ಎಲ್ಲ ಸದಸ್ಯರಿಗೂ ಹಾಗೂ ಸಂಘದ ಎಲ್ಲ ಸಿಬ್ಬಂದಿಗಳು ತುಂಬ ಹೃದಯದ ಸ್ವಾಗತವನ್ನು ಈ ಸಮಯದಲ್ಲಿ ಹೇಳಬಯಸುತ್ತೇನೆ. ಧನ್ಯವಾದಗಳು.
ಅಂತಹ ನಮ್ಮ ಸಂಘದ ಉಪಾಧ್ಯಕ್ಷರಾದ ಶ್ರೀ ದಿನೇಶ್ ರಾವ್ ಇವರಿಗೆ ವಂದನೆಗಳು.
ಶ್ರೀ ಲಕ್ಷ್ಮಣಾನಂದ ವಿವಿಧೋದ್ದೇಶ ಸಹಕಾರ ಸಂಘ, Mangalore. ಇದು 1997ರಲ್ಲಿ ಕೇವಲ ಬೆರಳೆಣಿಕೆಯ ಸದಸ್ಯರೊಂದಿಗೆ ಪ್ರಾರಂಭವಾಗಿ ಇಂದು ಸುಮಾರು 5,000ಕ್ಕಿಂತಲೂ ಹೆಚ್ಚು ಸದಸ್ಯರನ್ನು ಹೊಂದಿದ್ದು, 2 ಕೋಟಿಗಿಂತಲೂ ಹೆಚ್ಚು ಪಾಲು ಬಂಡವಾಳ ಹಾಗೂ 89 ಕೋಟಿ ಠೇವಣಿ, 88 ಕೋಟಿಯಷ್ಟು ಹೊರಬಾಕಿ ಸಾಲ ಹೊಂದಿರುತ್ತದೆ. ಅಲ್ಲದೆ ಹಿಂದಿನ ಆರ್ಥಿಕ ವರ್ಷದಲ್ಲಿ ಸುಮಾರು 1.5 ಕೋಟಿ ದಾಖಲೆಯ ಲಾಭಾಂಶವನ್ನು ಹೊಂದಿದ್ದು, ಸಂಘವು ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿರುವುದಕ್ಕೆ ಒಂದು ಸಾಕ್ಷಿಯಾಗಿದೆ. ಅಲ್ಲದೆ ನಮ್ಮ ಸಂಘದ ಆರ್ಥಿಕ ವರ್ಷದಲ್ಲಿ ಸುಮಾರು 500 ಕೋಟಿಗೂ ಮಿಗಿಲಾದ ವಹಿವಾಟನ್ನು ನಡೆಸಿರುವುದು ನಮಗೊಂದು ಹೆಮ್ಮೆಯ ಸಂಗತಿಯಾಗಿರ್ತದೆ. ಹಾಗೆಯೇ ಸುಮಾರು 27 ವರ್ಷದಿಂದ ನಮ್ಮ ಸಂಘವು 5 ಶಾಖೆಗಳನ್ನು ಹೊಂದಿದ್ದು, ಸಂಘದ ಸ್ವಂತ ಆಡಳಿತ ಕಟ್ಟಡವನ್ನು ನಿರ್ಮಿಸಿದ್ದು, ಸಂಘವು ಅಭಿವೃದ್ಧಿ ಪಥದಲ್ಲಿ ಸಾಗುತ್ತಿದೆ. ಅಲ್ಲದೆ ಇಂದಿನ ತಲೆಮಾರಿಗೆ ಅನುಗುಣವಾಗಿ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಸದಸ್ಯರಿಗೆ SMS ಸೇವೆ, mobile bank, mobile app, core banking system ಇತ್ಯಾದಿ ಸೌಲಭ್ಯಗಳನ್ನು ಅಳವಡಿಸುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತರಾಗುತ್ತಿದ್ದೇವೆ. ಅಲ್ಲದೆ ಸಂಘದ ಪ್ರಧಾನ ಕಚೇರಿಯಲ್ಲಿ HDFC bank ATM ಅನ್ನು ತೆರೆಯಲಾಗಿದೆ. ಹೀಗೆ ಸಂಘದ ಅಭಿವೃದ್ಧಿಗೆ ಆಡಳಿತ ಮಂಡಳಿಯ ನಿಸ್ವಾರ್ಥ ಸೇವೆ, ಅದರಲ್ಲೂ ಮುಖ್ಯವಾಗಿ ಸಂಘದ ಅಧ್ಯಕ್ಷರಾದ ಶ್ರೀ ಜೆ ಕೃಷ್ಣಪಾಲ ಮರಿಯವರ ದೂರದರ್ಶಿತ್ವ, ಸಿಬ್ಬಂದಿಯ ಪರಿಶ್ರಮ, ಸದಸ್ಯರ ಬೆಂಬಲ ಇದು ಮುಖ್ಯ ಕಾರಣವಾಗಿರುತ್ತದೆ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ Kotekar ಶಾಖೆಯ ಅಭಿವೃದ್ಧಿಗೆ ನಿಮ್ಮ ಸಂಪೂರ್ಣ ಬೆಂಬಲವನ್ನು ನಿರೀಕ್ಷಿಸುತ್ತಾ ಈ ಸಭಾ ಕಾರ್ಯಕ್ರಮದಲ್ಲಿ ಉಪಸ್ಥಿತರು.
ಓಂ ಗಣೇಶಾಯ ನಮಃ. ಶ್ರೀ ಲಕ್ಷ್ಮಣಾನಂದ ವಿವಿಧೋದ್ದೇಶ ಸಹಕಾರ ಸಂಘ ಇವತ್ತಿನ ಒಂದು ಉದ್ಘಾಟನೆ ಸಮಾರಂಭಕ್ಕೆ ಇವತ್ತು ನಮ್ಮ ವೇದಿಕೆಯಲ್ಲಿ ಉಪಸ್ಥಿತಿರುವಂಥ ಶ್ರೀಯುತ ನಮ್ಮ ಆತ್ಮೀಯರಾಗಿರುವ ಅಧ್ಯಕ್ಷರಾಗಿರುವಂಥ ಶ್ರೀಯುತ ಶ್ರೀ ಕೃಷ್ಣ ಪಾಲೆಮಾರವರೇ, ಅದೇ ಥರ ನಮ್ಮ ಈ ಕಟ್ಟಡದ ಮಾಲೀಕರಾಗಿರುವ ನನ್ನ ತುಂಬ ಆತ್ಮೀಯರು, ಅವರ ಹಿರಿಯರು ಸಹ ನಮ್ಮ ಭಾರಿ ಆತ್ಮೀಯರಾಗಿದ್ದರು, ಇವರು ಸಹ ನಮ್ಮ ಭಾರಿ ಆತ್ಮೀಯರಾಗಿದ್ದರು. ಶ್ರೀಯುತ ಸುನಿಲ್ ಜೆ ಪಾಲೆಮಾರವರೇ, ಸಾರಿ ಸುನಿಲ್ ಜೆ ಉಚ್ಚಿಲ್ ಅವರೇ, ಅದೇ ಥರ ನಮ್ಮ ಲಕ್ಷ್ಮಣಾನಂದ ವಿವಿಧೋದ್ದೇಶ ಸಹಕಾರ ಸಂಘದ ಉಪಾಧ್ಯಕ್ಷರಾಗಿರುವ ಶ್ರೀಯುತ ದಿನೇಶ್ ಅವರವರೇ, ಅದೇ ಥರ ನಮ್ಮ ಸಂಘದ MD ಆಗಿರುವ ಶ್ರೀಯುತ ಚಂದನ್ ಅವರಿಗೂ ಸಹ ಹಾಗೂ ಈ ಲಕ್ಷ್ಮಣಾನಂದ ವಿವಿಧೋದ್ದೇಶ ಸಹಕಾರ ಸಂಘದ ಎಲ್ಲ ಆಗಮಿಸಿರುವಂಥ ನಿರ್ದೇಶಕರಿಗೂ ಸಹ ಒಂದು ನಮ್ಮ ಒಂದು ನಮಸ್ಕಾರವನ್ನು ಹೇಳ್ತಾ, ಇಲ್ಲಿ ಸೇರಿರುವಂಥ ನಮ್ಮ ಎಲ್ಲ ಸಮಾಜ ಬಾಂಧವರು ಸಹ ಈ ಸಂಘದ ಸದಸ್ಯರಾಗಿ ಸಹ ಇಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಅವರೆಲ್ಲರೂ ಸಹ ನಾವು ವಂದಿಸುತ್ತಾ ಇವತ್ತಿನ ಒಂದು ಈ ಕಾರ್ಯಕ್ರಮ ಲಕ್ಷ್ಮಣಾನಂದ ವಿವಿಧೋದ್ದೇಶ ಸಹಕಾರ ಸಂಘವನ್ನು ನಮ್ಮ Kotekar ಬೀದಿಯಲ್ಲಿ ಒಂದು ಶಾಖೆಯ ಒಂದು ತೆರೆಯುವುದರ ಮೂಲಕ ನಮ್ಮೆಲ್ಲರಿಗೊಂದು ಬಹಳ ಬಹಳ ಸಂತೋಷವಾಗಿದೆ. ಯಾಕಂತ ಹೇಳಿದ್ರೆ ಕಳೆದ 27 ವರ್ಷಗಳಿಂದ ಈ ಸೊಸೈಟಿ ಪ್ರಾರಂಭವಾಗಿದ್ದು, ಆಗ ನಾನು ಸಹ ಅದು ಅಲ್ಲಿ ಸೊಸೈಟಿಯಲ್ಲಿ ಅಲ್ಲಿದ್ದೇನೆ. ಆದರೆ ಕೋಟೆಕಾರಿಗೆ ಬರ್ತದೆ ಅಂತೇಳಿ ನಾವು ಯಾವತ್ತೂ ಎನಿಸಲಿಲ್ಲ ಆಯಿತು. ಅದು ಇವತ್ತೊಂದು ಒಳ್ಳೆಯ ದಿನ, ಒಳ್ಳೆಯ ಕ್ಷಣದಲ್ಲಿ ನಮ್ಮೆಲ್ಲರೂ ನಿರ್ದೇಶಕರು ಹಾಗೂ ನಮ್ಮ ಅಧ್ಯಕ್ಷರು ಒಂದು ಹುಮ್ಮನಸ್ಸಿನಿಂದ ನಮ್ಮ ಕೋಟೆಕಾರದಲ್ಲಿ ಒಂದು ಶಾಖೆಯನ್ನು ತೆರೆಯುವ ಮೂಲಕ ನಮ್ಮ ಕೋಟೆಕಾರರು ಅಂದರೆ ಉಳ್ಳಾಲ ಸಂಘದವರಿಗೆ ಒಂದು ಬಹಳ ಬಹಳ ಹರ್ಷಿತವಾಗಿದೆ. ಹೆಚ್ಚಿನ ನಮ್ಮ ಸಮಾಜ ಬಾಂಧವರು ಇವತ್ತಿಲ್ಲಿ ಸೇರಿದ್ದಾರೆ. ನಮ್ಮಲ್ಲಿ ಸಾಧಾರಣ ಈಗಾಗಲೇ ಒಂದು ಈ ಸಂಘ ನಮ್ಮದು ಇಲ್ಲಿ ಉದ್ಘಾಟನೆ ಆಗ್ತದೆ ಅಂತ ಹೇಳಿ ಗೊತ್ತಾದ ಕೂಡಲೇ ಶ್ರೀಯುತ ನಮ್ಮ ಸತ್ಯನಾರಾಯಣ ಕೂಡ ಇದ್ದರು. ಅವರು ನಮ್ಮ ಬಹಳ ತುಂಬ ಸಂಚಾಲಕರಾಗಿದ್ದಾರೆ. ಅವರು ನಮ್ಮ ಸಂಘದಲ್ಲಿ ಬಹಳಷ್ಟು ದುಡಿದು ಈ ಸಹಕಾರ ಸಂಘಕ್ಕೆ ಸಾಧಾರಣ ಒಂದು 150ಕ್ಕೂ ಹೆಚ್ಚಿನ ಸದಸ್ಯತ್ವವನ್ನು ಅವರು ಮಾಡಿ ಅದನ್ನು ಹೇಳಲಿಕ್ಕೆ ನಿಮ್ಮಲ್ಲಿ ನಾನು ಇಷ್ಟಪಡ್ತಾ ಇದ್ದೇನೆ. ಇನ್ನು ಮುಂದಕ್ಕೂ ನಾವು ಹೆಚ್ಚಿನ ಸದಸ್ಯರನ್ನು ಮಾಡ್ತೇವೆ ಅಂತ ಅವರು ಭಾರಿ ಇಂಟ್ರೆಸ್ಟ್ನಲ್ಲಿ ಪ್ರತಿ ಮನೆ ಮನೆಗೆ ಹೋಗಿ ಅವರು ತಮ್ಮ ಸದಸ್ಯತ್ವವನ್ನು ಅವರು ನೋಂದಾಯಿಸಿಕೊಂಡಿದ್ದಾರೆ. ತನ್ನ ಮೂಲಕ ಲಕ್ಷ್ಮಣಾನಂದ ವಿವಿಧೋದ್ದೇಶ ಸಹಕಾರ ಸಂಘಕ್ಕೆ ತನ್ನ ಒಂದು ಅನಿಲ ಸೇವೆಯನ್ನು ಅವರು ಸಲ್ಲಿಸ್ತಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಬಹಳ ತುಂಬ ಖುಷಿ ಆಗ್ತದೆ. ನಮ್ಮ ರಾಮರಾಜ್ಯ ಕ್ಷತ್ರಿಯ ಸೇವಾ ಸಂಘ ಉಳ್ಳಾಲದ ವಲಯದ ಮುಖಾಂತರ ಅವರು ಈ ಒಂದು ವಿಷಯದಲ್ಲಿ ಮುಂದೆ ಬಂದಿದ್ದಾರೆ. ನಮಗೆಲ್ಲರಿಗೂ ತುಂಬ ಖುಷಿಯಾಗಿದೆ. ಈ ಒಂದು ಸಂಘವು ಹೆಚ್ಚಿನ ಇದರಲ್ಲಿ ಅಭಿವೃದ್ಧಿಯಾಗಲಿ, ಮುಂದಕ್ಕೆ ನಾವು ಇದೇ ಥರ ಪ್ರತಿಯೊಂದು ಈಗಾಗಲೇ ಸಾಧಾರಣ 150 ಸದಸ್ಯತ್ವವನ್ನು ಮಾಡಿದ್ದಾರೆ. ಮುಂದಕ್ಕೂ ಇನ್ನೂ ಹೆಚ್ಚಿನ ಸದಸ್ಯತ್ವವನ್ನು ನಾವು ಮಾಡಿಸಿಕೊಂಡು ಈ ಸಂಘದ ಅಭಿವೃದ್ಧಿಗೆ, ಈ ಸಂಸ್ಥೆಯ ಸೊಸೈಟಿಯ ಸಹಕಾರ ಸಂಘದ ಒಂದು ಅಭಿವೃದ್ಧಿಗೆ ನಾವೆಲ್ಲರೂ ತುಂಬ ಸೇವೆಯನ್ನು ಮಾಡ್ತೇವೆ. ಇಲ್ಲಿ ಕೆಲವೆಲ್ಲ ಕೆಲವು ಸಾಲಗಳೆಲ್ಲ ಇರ್ಬೋದು. ಅದೇ ಥರ ಮತ್ತು ಇನ್ನು ಕೆಲವು ಒಂದು ನಿಮಿಷ ಇಲ್ಲಿ ಹಾಗೆ ಬಂದು ಇನ್ನು ಸಹ ಕೆಲವೆಲ್ಲ ವಿಷಯಗಳೆಲ್ಲ ಅವರು ಪ್ರಸ್ತಾವಿಸಿದ್ದೇವೆ. ಹಾಗೆ ಅದನ್ನೆಲ್ಲ ಮಾಡಿದರೆ ಟೋಟಲಿ ನಮ್ಮ ಒಂದು ಈ ಸೊಸೈಟಿಯನ್ನು ಹೆಚ್ಚಿನ ಒಂದು ವ್ಯಾಪಾರದಲ್ಲಿ ಒಂದು ಎತ್ತರಕ್ಕೆ ಎತ್ತರಕ್ಕೆ ಕೊಂಡೋಗ್ಬೇಕಂತೇಳಿ ನಮ್ಮ ಒಂದು ಮನದ ಆಸೆ. ಹಾಗೆ ನಾನು ಅದು ಅಧ್ಯಕ್ಷರತ್ರ ಹಾಗೂ ನಿರ್ದೇಶಕರತ್ರೆಲ್ಲ ಮಾತಾಡುವ, ನಾವು ಮಾತಾಡಿ ಅವರು ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಅದಕ್ಕೆ ಒಂದು ಅವರು ಸಹಕಾರ ಕೊಡ್ತಾರೆ, ಅದಕ್ಕೆ ಏನೇನು ಬೇಕಂತ ಹೇಳಿ. ಅದು ಮತ್ತು ಇನ್ನೊಂದಂದರೆ ನಾವು ಸದಸ್ಯತನವನ್ನು ಹೆಚ್ಚಿನ ಜನ ಸೇರಿಸಿದ್ದೀವಿ ಈಗ. ಅದೇ ಥರ ಶೇರ್ ಹೋಲ್ಡರ್ ತಗೊಳ್ತಾ ಇದ್ದಾರೆ. ಆಮೇಲೆ ಇನ್ನೂ ಸ್ವಲ್ಪ ಅದೇ ಅರ್ಜೆಂಟ್ ಬಂದವರಿಗೆಲ್ಲ ಬೇಕಾದವರಿಗೆಲ್ಲ ಲೋನು ಸಾಲದ ವ್ಯವಸ್ಥೆ. ಯಾಕೆಂದರೆ ಸಾಲದ ವ್ಯವಸ್ಥೆ ಮಾತ್ರ ಮಾತ್ರ ಒಂದು ಸಹಕಾರ ಸಂಘ ಬೆಳೆಯಲಿಕ್ಕೆ ಸಹ ಒಂದು ಕಾರಣ. ಕೇವಲ ನಾವು ಇದ್ದ ಹಣವನ್ನು ಡೆಪಾಸಿಟ್ ಮಾಡಿ ನಮ್ಮದು ಸಹಕಾರ ಸಂಘ ಇದೆ, ಓಪನ್ ಆಗಿದೆ, ನಮ್ಮ ಹಣವನ್ನೆಲ್ಲ ತಂದುಕೊಂಡು ಡೆಪಾಸಿಟ್ ಮಾಡಿ ನಮಗೆ ಬಡ್ಡಿ ಕೊಡ್ತೇವೆ ಅಂತ ಹೇಳಿದ್ರೆ ಸಹಕಾರ ಸಂಘ ಅಭಿವೃದ್ಧಿಯಲ್ಲಿ ಕಾರಣ ಇಲ್ಲ. ಹಾಗೆಂತೇಳಿ ಪ್ರತಿಯೊಲ್ಲರೂ ಸಾಲ ತಗೊಳ್ಳುವ ಅಗತ್ಯ ಇಲ್ಲ. ಅಂದರೆ ಯಾರು ವ್ಯವಹಾರಸ್ಥರು ಇರ್ತಾರೆ, ವ್ಯವಹಾರಸ್ಥರಿಗೆ ಇದೊಂದು ಒಳ್ಳೆಯ ಸದುಪಯೋಗ, ಒಳ್ಳೆಯ ಸಮಯ ಇದು ವ್ಯವಹಾರಸ್ಥರಿಗೆ. ನಮಗೆ ನಮ್ಮದೇ ಒಂದು ಸಹಕಾರ ಸಂಘ ಇಲ್ಲಿ ಓಪನ್ ಆಗಿದೆ. ಅಲ್ಲಿ ನಮಗೆ ಬೇಕಾದಷ್ಟು ಒಂದು ಸಹಕಾರ ಸಹಾಯವನ್ನು ಅವರಿಂದ ಪಡ್ಕೊಳ್ಬೋದು. ಅದರಿಂದ ಅವರಿಗೂ ಸಹ ಒಂದು ಅಭಿವೃದ್ಧಿ ಆಗ್ತದೆ, ನಮ್ಮ ಸಂಘ ಸಹ ಅಭಿವೃದ್ಧಿ ಆಗ್ತದೆ ಅಂತ ಹೇಳ್ತಾ ಇನ್ನು ಹೆಚ್ಚಿಗೆ ಹೇಳಲಿಕ್ಕೆ ನಾನು ಹೋಗ್ತಾ ಇಲ್ಲ. ಇಲ್ಲಿ ಸಮಾಜದವರು ಎಲ್ಲರಿಗೂ ಸಹ ಇದರ ಬಗ್ಗೆ ತುಂಬ ಖುಷಿಯಾಗಿದೆ. ನಮ್ಮ ರಾಮರಾಜ್ಯ ಕ್ಷತ್ರಿಯ ಸೇವಾ ಸಂಘ ಉಳ್ಳಾಲ ವಲಯದ ಎಲ್ಲ ಸದಸ್ಯರು ಸಹ ಆಗಮಿಸಿದ್ದಾರೆ. ಹಾಗೂ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲೆಲ್ಲ ಆಗಮಿಸುವ ಎಲ್ಲರಿಗೂ ಸಹ ನಾನು.
ಇನ್ನಷ್ಟು ಬೆಳವಣಿಗೆಯನ್ನು ಹೇಗೆ ಮಾಡಿಸಬೇಕಂತ ಶ್ರೀ ಮಾಧವ ಸಿಂಚ್ ಅವರು ಹೇಳಿರ್ತಾರೆ. ಅವರಿಗೆ ವಂದನೆಗಳು.
ಲಕ್ಷ್ಮಣಾನಂದ ವಿವಿಧೋದಿ ಸಹಕಾರಿ ಸಂಘ ಇದರ ಉದ್ಘಾಟನಾ ಸಮಾರಂಭಕ್ಕೆ ಬಂದಂಥ ಪಾಲಮರ ಸರ್ ಅವರೇ ಹಾಗೂ ಮಾಧವ ರಾವ್ ಅವರೇ ಹಾಗೂ ಉಪಾಧ್ಯಕ್ಷರಾದ ದಿನೇಶ್ ರಾವ್ ಅವರೇ, ಸಂದೇಶ್ ಅವರೇ, ಇವರೆಲ್ಲರಿಗೂ ಮತ್ತು ಬಂದಂಥ ನಿಮ್ಮೆಲ್ಲರಿಗೂ ನನ್ನ ಒಂದು ಧನ್ಯವಾದಗಳು. ಈ ಲಕ್ಷ್ಮಣಾನಂದ ಸೇವಾ ಸಹಕಾರಿ ಸಂಘ ಈಗಾಗಲೇ ಗ್ರಾಹಕರೊಂದಿಗೆ ಉತ್ತಮವಾಗಿ ಸೇವೆಯನ್ನು ನೀಡ್ತಾ ಇದೆ. ಇನ್ನು ಮುಂದೆಗೂ ಆ ಸೇವೆ ಮುಂದುವರಿಯಲಿ. ಅದೇ ರೀತಿ ಇನ್ನೂ ಕೂಡ ಅವರದ್ದು ಈ ಬ್ರಾಂಚ್ಗಳು ಇನ್ನಷ್ಟು ಜಾಸ್ತಿ ಆಗಲಿ ಅಂತ ಹಾರೈಸ್ತೇನೆ.
ಆರಿಸಿದ ಶ್ರೀ ಸುನಿಲ್ ಉಚ್ಚಿಲ ಇವರಿಗೆ ವಂದನೆಗಳು. ಮುಂದೆ ಕೊನೆಯದಾಗಿ
ಆತ್ಮೀಯರೇ, ಶ್ರೀ ಲಕ್ಷ್ಮಣಾನಂದ ವಿವಿಧೋದ್ದೇಶ ಸಹಕಾರ ಸಂಘದ Kotekar ಶಾಖೆಯ ಸ್ಥಳಾಂತರದ ಈ ಸಂದರ್ಭದಲ್ಲಿ ನಮ್ಮ ವೇದಿಕೆಯಲ್ಲಿರುವಂಥ ಈಗಾಗಲೇ ನಮ್ಮನ್ನು ಉದ್ದೇಶಿಸಿ ಮಾತನಾಡಿದ ನಮ್ಮ ಸಂಘದ ಅಧ್ಯಕ್ಷರು ಆದಂಥ ಮಾಧವರಾವರೇ ಹಾಗೂ ಮತ್ತೊಬ್ಬರು ಕಟ್ಟಡದ ಮಾಲಕರಾದಂಥ ಸುನೀಲ್ ಅವರೇ ಹಾಗೂ ದಿನೇಶ್ ರಾಯರೇ, ಚಂದನ್ Kotekar ಹಾಗೂ ವೇದಿಕೆಯಲ್ಲಿರುವಂಥ ಮತ್ತೊಬ್ಬರು ನಮ್ಮ CEO ಆದಂಥ ಸಂದೇಶ್ ಅವರೇ ಸೇರಿದಂಥ ಎಲ್ಲ ಆತ್ಮೀಯ ಸದಸ್ಯರೇ ಮತ್ತು ಗ್ರಾಹಕ ಬಂಧುಗಳೇ, ಇವತ್ತು ವಿಶೇಷವಾಗಿ ನಾವು ಉಳ್ಳಾಳದಲ್ಲಿದ್ದಂಥ ಶಾಖೆಯನ್ನು ಇವತ್ತು ನಾವು ಕೋಟೆಕಾರಿಗೆ ವರ್ಗಾವಣೆ ಮಾಡಿದ್ದೇವೆ. ಉಳ್ಳಾಳ ಪರಿಸರದಲ್ಲಿ ಮತ್ತು ಈ Kotekar ಪರಿಸರದಲ್ಲಿ ನಮ್ಮ ಸಮಾಜದ ಸದಸ್ಯರು ವಿಪರೀತ ಇರುವಂಥ ಪ್ರದೇಶ ಇದು. ತಮ್ಮೆಲ್ಲರ ಬೇಡಿಕೆ ಮೇರೆಗೆ ಈ ಶಾಖೆಯನ್ನು ನಾವು ಸ್ಥಳಾಂತರ ಮಾಡಿದೆವು. ಉಳ್ಳಾಳ ದೂರ ಆಗ್ತದೆ, Kotekar ನಮ್ಗೆ ಹತ್ರ, ಆದರೆ ಕುಂಪಳಕ್ಕೆ ತಂದರೆ ಒಳ್ಳೆಯದು ಅಂತ ಹೇಳಿದರು. ಕುಂಪಳದಲ್ಲಿ ಮಾಡ್ಲಿಕ್ಕೆ ಕಷ್ಟ, ಹಾಗೆ ಕೋಟೆಕಾರಿಗೆ ತಂದಿದ್ದೇವೆ. ಚಂದನ್ Kotekar ಅವರು ಜಾಸ್ತಿ ಉಸ್ತುವಾರಿ ತಗೊಂಡ್ರು, ಅದರ ವಿಶೇಷವಾಗಿ ಅದರ ಆಸಕ್ತಿ ವಹಿಸಿ ಕೋಟೆಕಾರಲ್ಲೇ ಆಗಬೇಕು ಅಂತ ಹೇಳಿ ಬಹಳ ಸಂತುಷ್ಟದಿಂದ ಬಹಳ ಮಾಡಿದ್ದಾರೆ. ಬಹಳ ಸಂತೋಷದಿಂದ ಮತ್ತು ಬಹಳ ಹುರುಪಿನಿಂದ ಇಲ್ಲೇ ಒಂದು ಶಾಖೆಯನ್ನು ಉದ್ಘಾಟನೆ ಮಾಡಬೇಕು, ಆಗಬೇಕು ಅಂತೇಳಿ. ಅದರಲ್ಲಿ ವಿಶೇಷವಾಗಿ ನಮ್ಮ ಮಾಧವರಾವ್ ಸಿಂಧ್ಯಾ ಅವರು, ಸಿಂಧ್ಯಾ ಅಲ್ಲ ನಾನು ಹೇಳಿದ್ದು, ಮಾಧವರಾಯರು ಬಾರಿ ಆಗಾಗ ಪದೇ ಪದೇ ಹೇಳ್ತೀವಿ, ನಮ್ಗೆ ಒಂದು ಶಾಖೆ ಕೊಡಿ ಅಂತ. ನಿಜವಾಗಿ ಸರಿ, ಇದು ನೀವು ಸಮರ್ಥರು. ಯಾಕಂದ್ರೆ 450 ಕುಟುಂಬಗಳಿರುವಂತ ಈ ಪ್ರದೇಶ, ಇಲ್ಲಿ ಒಂದು ಶಾಖೆ ನಮ್ಮ ಸಮಾಜದವರು ಹೆಚ್ಚಿಗೆ ಆಗಿ ನಮ್ಗೆ ಯಾವಾಗಲೂ ಸಹಕಾರ ಸಂಘ ಅಂತ ಹೇಳಿದ್ರೆ ಒಂದೊಂದು ಸಮಾಜಕ್ಕೆ ಒಂದು ಗುಂಪಿಗೆ, ಅಥವಾ ವ್ಯವಸಾಯ ಸಹಕಾರಿ ಸಂಘ ಅಂದ್ರೆ ವ್ಯವಸಾಯ ಮಾಡುವವರೇ ಗುಂಪು, ಹಾಗೆ ಬೇರೆ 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 ಉದ್ಯೋಗದಲ್ಲಿ ಇರುವವರಿಗೂ ಒಂದೊಂದು ಗುಂಪು. ಹಾಗೆ ನಮ್ಮ ಸಮಾಜದ ಒಂದು ಗುಂಪಿನ ಒಂದು ಸಹಕಾರಿ ಸಂಘ ಇದೆ. ಆದರೆ ಬಹಳ ಆಸಕ್ತಿ ಯಾವುದೇ ನನಗೆ ಗೊತ್ತಿಲ್ಲ. ಈಗ ಇಷ್ಟು ಸಂಘ ಇದು ಸಂಘವನ್ನು ನಾವು ಶಾಖೆಯನ್ನ ಬೇರೆ ಬೇರೆ ಕಡೆಗಳಲ್ಲಿ ತೆರೆದೆವು, ಆದ್ರೆ ಯಾರು ಡಿಮಾಂಡ್ ಕೊಟ್ಟವರು ಇಲ್ಲ. ಆದರೆ ಈ ಪ್ರದೇಶದಲ್ಲಿ ಆಗಬೇಕಂತ ಹೇಳಿ ವಿಶೇಷ ಉಸ್ತುವಾರಿ ವಹಿಸಿದಂಥ ಮಾಧವಣ್ಣ, ನಿಮಗೆ ನಮ್ಮ ಸಂಘದ ಪರವಾಗಿ ನಿಮಗೆ ಕೃತಜ್ಞತೆಗಳು.
ಯಾಕಂದ್ರೆ ನೀವು ಹೇಳಿದ್ದಕ್ಕೆ ನಾವು ಅದನ್ನು ಇಲ್ಲಿಗೆ ಸ್ಥಳಾಂತರ ಮಾಡಿದ್ರು. ಒಂದು ಒಳ್ಳೆ ಪರಿಸರದಲ್ಲಿ ಒಳ್ಳೆ ಕಟ್ಟಡ ಮತ್ತು ಒಳ್ಳೆ ಕಟ್ಟಡದ ಮಾಲಕರು ಒಳ್ಳೆ ಇದ್ದಾರೆ. ಮತ್ತೆ ನಮ್ಮ ಸುನೀಲ್ ಅಣ್ಣ ನಗುನಗುತ್ತಾ ಒಂದು ಕಟ್ಟಡವನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ನೀವು ಒಳ್ಳೇದಾಗಬೇಕು, ನೀವು ವ್ಯಾಪಾರ ಮಾಡಬೇಕು ಅಂತ ಹೇಳುವ ನಿಟ್ಟಿನಲ್ಲಿ ಬಹಳ ಕಡಿಮೆ ಬಾಡಿಗೆ ಇದರಲ್ಲಿ ಕೊಟ್ಟಿದ್ದಾರೆ. ನಾನು ಹೇಳಿದೆ ಕಡಿಮೆ ಅಲ್ವಾ, ಕೊಟ್ಟಿದ್ದಾರೆ. ಅದು ಯಾಕಂದ್ರೆ ವ್ಯಾಪಾರ ಆಗಬೇಕು, ನಮಗೆ ವ್ಯಾಪಾರ ಮಾಡಬೇಕು, ನಾವು ಇಲ್ಲಿ ಬೆಳಿಬೇಕು ಈ ಸಹಕಾರಿ ಸಂಘ ಅಂತ ಹೇಳುವ ನಿಟ್ಟಿನಲ್ಲಿ ಇವತ್ತು ಅದರಿಂದಾಗಿ ನಾವೆಲ್ಲ ಬಹಳ ಹುರುಪಿನಿಂದ ಎಷ್ಟೊಂದು ಬಹುಶಃ ಖಾಲಿ ಒಂದು ಶಾಖೆಯನ್ನು ಸ್ಥಳಾಂತರ ಮಾಡಲಿಕ್ಕೆ ಇಷ್ಟು ಜನ ಸೇರಿದ್ದು ಬಹಳ ಪ್ರಥಮ ಬಾರಿಗೆ ಇದು ಬಹುಶಃ. ಒಳ್ಳೆ ನನಗೆ ಒಂದು ವಿಶ್ವಾಸ ಇದೆ, ಒಳ್ಳೆ ಸಹಕಾರ ಇದೆ ನಿಮ್ಮಿಂದ ಬಹುಶಃ ಆಗಬೇಕಿದು. ಬಹಳ ನಮ್ಮ ಜಪ್ಪು ಶಾಖೆ ಬಹಳ ಉತ್ತುಂಗ ಮಟ್ಟದಲ್ಲಿ ಇದೆ. ಅದು ಎ ಇದೆ, ಅದು ಈಗ ಎ ಅನ್ನ ಈಗ ಈ ಶಾಖೆ ಎಗೆ ಬರಬೇಕು. ಅದು ಬರಬೇಕಾದ್ರೆ ಮಾಧವಣ್ಣನ ಸಹಕಾರ ಬೇಕು. ಹೇಗೆ ಬರಬೇಕಾದ್ರೆ 45 ಕುಟುಂಬ 450 ಕುಟುಂಬ ಮಾತ್ರ ಇದ್ರೆ ಸಾಲದು, ಕುಟುಂಬದಲ್ಲಿರುವ ಎಲ್ಲ ಸದಸ್ಯರು ಇಲ್ಲಿ ಸದಸ್ಯರಾದ್ರೆ ಶಾಖೆ ಎ ಆಗ್ತದೆ. ಶಾಖೆ ಎ ಆಗಲೇಬೇಕು ಅಂತ ಹೇಳುವಂಥದ್ದು ನನಗೂ ಒಂದು ಬಹಳ ಹಠ ಇದೆ. ಈ ಪರಿಸರ ಒಳ್ಳೆ ಪರಿಸರ, ಒಳ್ಳೆ ಜನ ಇದ್ದರೆ, ಒಳ್ಳೆ ಹುರುಪು ಇದೆ, ಒಳ್ಳೆ ವಿಶ್ವಾಸ ಇದೆ. ನಮ್ಮ ಸಹಕಾರಿ ಸಂಘ ಆದರೆ ಸಾಲದು, ಸಹಕಾರಿ ಸಂಘದ ಮೇಲೆ ನಂಬಿಕೆ ಇರಬೇಕು, ವಿಶ್ವಾಸ ಇರಬೇಕು. ಆ ವಿಶ್ವಾಸ ಇದ್ದಾಗ ಅಲ್ಲಿ ವ್ಯಾಪಾರ ಜಾಸ್ತಿ ಆಗ್ತದೆ. ಈಗಲೇ ಮಾಧವಣ್ಣ ಸರ್ ಮಾಡಿದ್ರು, ಇಲ್ಲಿ ಡಿ ಡಿ ಇದೆಯಾ, ನಮ್ದು ಡಿ ಡಿ ವ್ಯಾಪಾರ ಮಾಡಬೇಕು ಅಂತ ಜಾಸ್ತಿ ಅಂದ್ರೆ ಆ ಉತ್ಸಾಹ ಬೇಕು. ಆ ಉತ್ಸಾಹ ಈ ಪರಿಸರದ ಜನರಲ್ಲಿ ಇದೆ. ಅದರಿಂದಾಗಿ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚು ವ್ಯಾಪಾರ ಮಾಡ್ತೇವೆ ಅಂತ ಹೇಳುವಂಥ ವಿಶ್ವಾಸ ನಮಗೂ ಇದೆ. ಯಾಕಂದ್ರೆ 25 ವರ್ಷಗಳು ಹೆಚ್ಚಾಗಿ ಇವತ್ತು 25 ವರ್ಷ ಕಳೀತು, 26ನೇ ವರ್ಷ, 27 ವರ್ಷ, 27 ವರ್ಷಗಳಲ್ಲಿ ನಾವು ಬೆಳೀತಾ ಬೆಳೀತಾ ಈ ಮಟ್ಟಕ್ಕೆ ಬಂದಿದ್ದೇವೆ. ಆದರೆ ಇನ್ನೂ ಬೆಳಿಬೇಕಾದ್ರೆ ನಮ್ಮ ಸಮಾಜದವರು ಇನ್ನೂ ಹೆಚ್ಚಿನ ಪ್ರೋತ್ಸಾಹ, ಉತ್ಸಾಹ ಹುರಿದುಂಬಿಸಬೇಕು. ಆದಾಗ ನಮ್ಮ ಸಂಘ ಬೆಳೀತಾ ಹೋಗ್ತದೆ. ಇವತ್ತು 5800 ಸದಸ್ಯರಿದ್ದಾರೆ. ಈಗಲೇ ಈಗ ಸದಸ್ಯರು ಏನೋ ಒಂದು 100-200 ಸದಸ್ಯರು ಇವತ್ತಾಗಿದೆ, ನಮ್ಮ ಇದು ಕೊಡ್ತೇನೆ ಅಂತ ಹೇಳಿದ್ರು. ಸದಸ್ಯತ್ವ ಎಲ್ಲಿಂಟು ಕೊಡಿ ಈಗಲೇ, ನಾವು ಹೇಳುವ ಸಭೆಗೆ ಬಹಳ ಸಂತೋಷದಿಂದ. ನೋಡಿ, 6000ಕ್ಕೆ ಹತ್ತಿರ ತಂದು ಮುಟ್ಟಿಸಿದ್ರು ಇಲ್ಲಿ ಅವರೇ. ಇದು ಒಂದು ವಿಶೇಷತೆ. Yes sir.
ಎಲ್ಲರಿಗೂ ನಮಸ್ಕಾರ. ನಮ್ಮ ಅಧ್ಯಕ್ಷರು ಹಾಗೆ ಹೇಳಿದ್ರು, ಸತ್ಯನಾರಾಯಣರು ಇಷ್ಟಿಷ್ಟು ಮಾಡಿದ್ದಾರೆ ಅಂತೇಳಿ. ನಿಜವಾಗಿ ಹಾಗೆಲ್ಲ, ಇದು ಸಂಘದ ಮುಖಾಂತರ ನನ್ನ ಜೊತೆ ಭಾಸ್ಕರಣ್ಣ ತುಂಬಾ ಯುವಕರೆಲ್ಲ ಇದರಲ್ಲಿ ಕೆಲಸ ಮಾಡಿದ್ದಾರೆ. ನನ್ನ ಒಬ್ಬನ ಸೇವೆ ಅಲ್ಲ.
Very good. 6000ಕ್ಕೆ ನಿಂತದ.
ಈಗಾಗಲೇ ಈ ಪ್ರದೇಶದಿಂದ
ಕೊರಿಯರ್ ಒಬ್ರು ಚೆಕ್ ಕೊಡ್ತಾರೆ ಫಸ್ಟ್ ದಿನಮನಕ ನಾವು
ಈಗಾಗಲೇ ನಮಗೆ ಡೆಪಾಸಿಟ್ ಸಹ ಈಗ ಬರ್ತಾ ಇದೆ. ರಾಮಚಂದ್ರ ನಮ್ಮ ದೊಡ್ಡ ಡೆಪಾಸಿಟರ್ ರಾಮಚಂದ್ರರು, ಆದರೆ ಅವರಿಗೆ ಸ್ವಲ್ಪ ಮೀರಿ ಇಲ್ಲಿ ಅವರು ಕೊಡ್ತಾ ಇದ್ದಾರೆ ಅಂತ. ಪ್ರೋತ್ಸಾಹ ಅಂದರೆ ಖಾಲಿ ಡೆಪಾಸಿಟ್ ಇಟ್ಟು ಬಡ್ಡಿ ತಗೊಳ್ಳೋದು ಮಾತ್ರ ಅಲ್ಲ, ನಾವು ಸದಸ್ಯರು ಅಂತ ಹೇಳುವಂಥದ್ದು ಕೂಡ ಈ ಭಾವನೆ ಹುಟ್ಟಿದಾಗ ಮಾತ್ರ ಈ ಯಾವುದೇ ಸಹಕಾರಿ ಸಂಘ ಇರಲಿ ಅಥವಾ ಯಾವುದೇ ವ್ಯವಹಾರಗಳಿರಲಿ ಇದನ್ನು ಮೇಲೆ ಬರಲಿಕ್ಕೆ ಬಹಳ ಸಾಧ್ಯ ಉಂಟು. ಇವತ್ತು ಡೆಪಾಸಿಟ್ ಕೊಟ್ಟರು, ಅದಲ್ಲದೆ ನಿಮಗೆ 300 ಸದಸ್ಯರನ್ನು ಈಗಾಗಲೇ ಕೊಡ್ತಾ ಇದ್ದೇವೆ ಅಂತ ಹೇಳಿ ವಿಷಯ ಅಶ್ಯೂರೆನ್ಸ್ ಕೊಟ್ಟರು, 500 ಸದಸ್ಯರನ್ನು ಕೊಡ್ತೇವೆ ಅಂತ. ಈಗ ನಾವು 5800 ಇದ್ದೆವು, 6200 300 ಸದಸ್ಯರಾಗಿ ಆಗಿ ಬರ್ತೇವೆ. ಇಂಥ ಪ್ರೋತ್ಸಾಹ ಇವತ್ತು ಬಹುಶಃ ನಾವು ಈಗ ಪುತ್ತೂರು ಸಂಘ ತೆಗಿತಾ ಇದ್ದೇವೆ, ಪುತ್ತೂರಿನವರು ಕೊಡ್ತಾರಂತ ಹೇಳಿ ಭಾವನೆ ನಂದು. ಶಾಖೆ ಪುತ್ತೂರಲ್ಲಿ ಆಗ್ತಾ ಇದೆ. ಪುತ್ತೂರು, ಮೂಡಬಿದ್ರಿ ಮತ್ತೆ ಪಡೀಲ್, ಕೈಕಂಬ, ಬಂಟ್ವಾಳ 5 ಶಾಖೆಗಳನ್ನು ತೆರಲಿಕ್ಕೆ ಹೊರಟಿದ್ದೇವೆ. ಆ ಪ್ರದೇಶದ ಜನರು, ಆ ಪರಿಸರದ ನಮ್ಮವರು ಹೆಚ್ಚು ಸಹಕಾರ ಕೊಡಬೇಕು ನಮಗೆ. ಈ ರೀತಿಯಾದಂಥ ಸಹಕಾರ ಕೊಟ್ಟರೆ ಬಹುಶಃ ಈ ವರ್ಷದಲ್ಲೇ ಒಂದು 50 ಶಾಖೆಯನ್ನು ತೆರಿಬಹುದು ಅಂತ ನನ್ನ ಭಾವನೆ. ಮೂಡುಬಿದ್ರೆಯ ಪರಿಸರದವರು ಈಗಾಗಲೇ ನಮಗೆ ಬಹಳ ಬೇಡಿಕೆ ಇಟ್ಟಿದ್ದಾರೆ, ನಮಗೆ ಶಾಖೆಯನ್ನು ಕೊಡಿ ನೀವು ಇಲ್ಲಿಗೆ ಅಂತ. ನಾವಿದ್ದೇವೆ, ನಾವು ನಡೆಸ್ತೇವೆ, ನಾವು ನಿಮ್ಮೊಂದಿಗಿದ್ದೇವೆ ಹೇಳುವಂಥ ಉತ್ಸುಕತೆಯನ್ನು ತೋರಿಸಿದ್ದಾರೆ. ಹಾಗೆ ಇವತ್ತು ನಮಗೆ ಸೊಸೈಟಿ ಬೆಳಿಬೇಕು, ಬೆಳಿಬೇಕಿದ್ರೆ ನಿಮ್ಮೆಲ್ಲರ ಪೂರ್ಣ ಸಹಕಾರ ಬೇಕು. ಆ ಸಹಕಾರ ಇದ್ರೆ, ಸಹಕಾರ ಎಲ್ಲ ರೀತಿಯಲ್ಲಿ ನಾವು ದೇವಸ್ಥಾನದಲ್ಲಿ ಏನೋ ಕಾರ್ಯಕ್ರಮ ಮಾಡಿ ತನು ಮನ ಧನದಲ್ಲಿ ಸಹಕಾರ ಮಾಡಿ ಅಂತ ಹೇಳ್ತೇವಲ್ಲ, ಹಾಗೆ ತನು ಮನ ಧನ ನಮ್ಗೆ 2 3 ಬೇಕು. ದನ ಕೊಟ್ಟರು, ಮತ್ತೆ ಹೌದು, ತನು ಮನ ಎಲ್ಲ ಕೊಟ್ಟಿದ್ದಾರೆ ಇಲ್ಲಿ. ಹಾಗೆ ಇದರಿಂದ ನಮಗೆ ಬಹಳ ಸಂತೋಷ ಆಗಿದೆ. ಇದು ಬಹುಶಃ ನಿಮ್ಮ ಸಹಕಾರ ಸಂಘ, ಯಾಕಂದ್ರೆ ನಿಮ್ಮದೇ ಸಹಕಾರ ಸಂಘ, ಯಾಕಂದ್ರೆ ಸದಸ್ಯರು ನೀವೇ ಜಾಸ್ತಿ ಆದ ಕೂಡಲೇ ನಿಮ್ಮದೇ ಸಹಕಾರ ಸಂಘ ಇಡೀ. ಹಾಗೆ ಸದಸ್ಯರ ಸಂಖ್ಯೆ ಜಾಸ್ತಿ ಮಾಡಿ ನಿಮ್ಮ ಸಂಘ ಅಂತ ಹೇಳುವಂತ ಕೀರ್ತಿಗೆ ಬದ್ಧರಾಗಿ ಅಂತ ಹೇಳುವಂತ ಮಾತನ್ನ ಈ ಮೂಲಕ ನಾನು ಹೇಳ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸೇವೆ, ನಿಮಗೆ ಬೇಕಾದಂಥ ಎಲ್ಲ ಸೇವೆಗಳನ್ನು ಸಹಕಾರಿ ಸಂಘದಲ್ಲಿ ಕೊಡ್ತೇವೆ. ಈಗಾಗಲೇ ನಿಮಗೆಲ್ಲ ಗೊತ್ತಿರಬೇಕು, ATM ವ್ಯವಸ್ಥೆ ಕೊಟ್ಟಿದ್ದೇವೆ. ಇಂಟರ್ನೆಟ್ SMS ಬರ್ತದೆ ನಿಮಗೆ, ನಿಮ್ಮ ಅಕೌಂಟಿಗೆ ಎಷ್ಟು ಹಣ ಬಿತ್ತ ಹಾಕಿದ ಕೂಡಲೇ ತೆಗೆದ ಕೂಡಲೇ ನಿಮ್ಮ ಅಕೌಂಟಿಗೆ SMS ಬರುವಂಥ ವ್ಯವಸ್ಥೆಯನ್ನು ಮಾಡಿದೆ. ಹಾಗೆ ಬೇರೆ ಬೇರೆ ಈಗಾಗಲೇ DD ಮಾಡ್ತೀರಾ ಅಂತ ಕೇಳಿದ್ರಿ ಮಾಧವಣ್ಣ, DD ಸಹ ಮಾಡ್ತೇವೆ ನಾವು, ಚೆಕ್ಕು ಕೊಡ್ತೇವೆ, ಚೆಕ್ಕು ತಗೊಳ್ತೇವೆ, ಎಲ್ಲ ಬೇಕಾದ್ರೂ ಮಾಡುವ. ನೀವು ದುಡ್ಡು ಒಂದು ನಮಗೆ ಕೊಟ್ಟರೆ ಆಯಿತು, ನೀವು ಎಲ್ಲ ಮಾಡ್ತೇವೆ. ಹಾಗೆ ದುಡ್ಡು ಮಾತ್ರ ಕೊಟ್ಟರೆ ಸಾಲದು, ವ್ಯಾಪಾರ ಕೂಡ ಬೇಕು ನಮಗೆ. ಅಲ್ಲಿ ದುಡ್ಡು ಖಾಲಿ ಕೊಟ್ಟರೆ ಪ್ರಯೋಜನ ಇಲ್ಲ, ವ್ಯಾಪಾರ ಆಗಬೇಕು. ವ್ಯಾಪಾರ ಆಗಬೇಕಾದ್ರೆ ನಿಮ್ಮ ಸಹಕಾರ ಬೇಕು. ಸಹಕಾರ ಇದ್ದಾಗ ವ್ಯಾಪಾರ ಜಾಸ್ತಿ ಆಗ್ತದೆ. ಹಾಗೆ ಪರಿಸರ, ಒಳ್ಳೆ ಪರಿಸರ ನಮಗೆ. ಆ ಪರಿಸರದಲ್ಲಿ, ಇಂಥ ಪರಿಸರದಲ್ಲಿ ಒಂದು ಶಾಖೆಯನ್ನು ತೆರೀಲಿಕ್ಕೆ ಅವಕಾಶ ಸಿಕ್ಕಿತು, ಅದೇ ಒಂದು ಸಂತೋಷ ಅಂತ ಹೇಳಬೇಕು. ನನಗೆ ಆ ಉಳ್ಳಾಳ ಶಾಖೆಯಲ್ಲಿ ಅಷ್ಟು ಸಮಾಧಾನ ಇಲ್ಲ ಆಯಿತು. ಅಲ್ಲಿ ಪರಿಸರದಲ್ಲಿ ಜನರು ಕಡಿಮೆ, ಅಲ್ಲಿ ಆ ಪ್ರದೇಶದಲ್ಲಿ ಅಲ್ಲಿ ಆಸಕ್ತಿ ಇಲ್ಲ, ಸಹಕಾರ ಕೂಡ ಇಲ್ಲ ಆಯಿತು. ಆದರೆ ಇಲ್ಲಿ ಇಂಥ ಒಳ್ಳೆ ಸಹಕಾರ ಕೊಟ್ಟಿದ್ರೆ, ಹಾಗೆ ಇವತ್ತು 400 ಕೋಟಿಗೂ ಹೆಚ್ಚು ಮಿಕ್ಕಿ ನಾವು ವ್ಯಾಪಾರವನ್ನು ಮಾಡ್ತಾ ಇದ್ದೇವೆ. ಆ ವ್ಯಾಪಾರ ಬಹುಶಃ ಇನ್ನು ಮುಂದೆ ಇಲ್ಲಿಂದಲೇ ವೃದ್ಧಿ ಆಗುವಂಥ ಒಂದು ಸಂಕೇತವನ್ನು ಇವತ್ತು ತೋರಿಸಿಕೊಟ್ಟಿದ್ರಿ. ನಿಮಗೆ ನಾನು ನನ್ನ ವೈಯಕ್ತಿಕ ನೆಲೆಯಲ್ಲಿ ತುಂಬ ಹೃದಯದ ಕೃತಜ್ಞತೆಯನ್ನು ಕೊಡ್ತಾ ಇದ್ದೇನೆ. ಹಾಗೆ ಇವತ್ತು ವಿಶೇಷವಾಗಿ ನೀವೆಲ್ಲರೂ ಸೇರಿದ್ರಿ, ನಿಮಗೆಲ್ರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ಮತ್ತೆ ಹೆಚ್ಚು ಮಾತನಾಡುವಂಥದ್ದು ಏನಿಲ್ಲ, ನೀವು ವ್ಯಾಪಾರ ಮಾಡಿದ ಮೇಲೆ ಗೊತ್ತಾಗ್ತದೆ ನಮ್ಮ ಮಾತು ಮಾತಿಗೆ ತಪ್ಪಿದಾರ ಸರಿ ಇದ್ದಾರ ಅಂತ ಹೇಳಿ. ಹಾಗೆ ಚಂದನ್ Kotekar ಮತ್ತೆ ಕೋಟೆಕಾರನ ಪ್ರದೇಶದಲ್ಲಿ ಇರುವಂಥ ಎಲ್ಲ ಕೋಟೆಯವರಿಗೂ ನಮಸ್ಕಾರ ಹೇಳ್ತಾ, ಪರಿಸರದ ಜನರಿಗೂ ಕೂಡ ನನ್ನ ಕೃತಜ್ಞತೆ ಕೊಡ್ತಾ, ನನ್ನ ಇವತ್ತು ಸುನೀಲ್ ಅಣ್ಣ ನಿಮಗೆ ವಿಶೇಷವಾದಂಥ ಕೃತಜ್ಞತೆ, ಯಾಕಂದರೆ ನಿಮಗೂ ಜವಾಬ್ದಾರಿ ಇದೆ. ನಮ್ಮ ಒಂದು ಸಂಘ ಅಂತ ಹೇಳಿದರೆ ಯಾವುದು ಸಹಕಾರಿ ಸಂಘ ಅಂದರೆ ಸ್ವಲ್ಪ ನೀವು ಕಟ್ಟಡದ ಮಾಲಕರು ಅಂದರೆ ಹೇಳಿ ಎಲ್ಲ ನಮ್ಮ ಸಂಘಕ್ಕೂ ಮಾಲಕರಾಗಬೇಕು. ನಮ್ಮ ಉಸ್ತುವಾರಿ ಸ್ವಲ್ಪ ಜಾಗ್ರತೆಯನ್ನು ವಹಿಸಬೇಕು, ಯಾಕಂದ್ರೆ ಹಣಕಾಸಿನ ವ್ಯವಸ್ಥೆ ಇರುವುದು ಇಲ್ಲಿ. ನಿಮ್ಮ ಧೈರ್ಯ, ನಿಮ್ಮ ವಿಶ್ವಾಸ, ನೀವು ಸಹ ನಮಗೆ.
ಮುಂದೆ ಗಣಿತಿದ್ದೇವೆ. ಮೊದಲಿಗೆ ಚಂದನ್ Kotekar ಅವರು ಕೊಡಬೇಕಾಗಿ ಕೇಳಿಕೊಟ್ಟಿದ್ದೇನೆ. ಹಾಗೆ ಇನ್ನೊಬ್ಬ ಅತಿಥಿ ಶ್ರೀ ಸುನೀಲ್ ಜೆ ಉಚ್ಚಿಲ ಇವರಿಗೂ ನಮ್ಮ ಸಂಘದ ಕಿರುಕಾಣಿಕೆಯನ್ನು ನೀಡಬೇಕಾಗಿ ಕೇಳಿಕೊಟ್ಟಿದ್ದೇನೆ. ಸಭೆಯಲ್ಲಿ ನಮ್ಮ ಸಂಘಕ್ಕೆ ಅವರಿಗೆ ನಮ್ಮ ಸಂಘದ ಪರವಾಗಿ ಕಿರುಕಾಣಿಕೆ ನೀಡುತ್ತಿದ್ದೇವೆ.
ಈ ಉದ್ಘಾಟನಾ ಸಮಾರಂಭವನ್ನು ಉದ್ಘಾಟಿಸಿದ ಸಂಘದ ಅಧ್ಯಕ್ಷ ಶ್ರೀ ಜೆ ಕೃಷ್ಣ ಪಾಲೆಮಾರ್ ಇವರಿಗೆ ಧನ್ಯವಾದಗಳು. ಹಾಗೆಯೇ ಮುಖ್ಯ ಅತಿಥಿಗಳಾದ ಶ್ರೀ ಮಾಧವರಾವ್ CH ಅಧ್ಯಕ್ಷರು, ರಾಮಕ್ಷತ್ರಿಯ ಸಂಘ ಉಳ್ಳಾಳ ಇವರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಕಟ್ಟಡ ಮಾಲೀಕರಾದ ಶ್ರೀ ಸುನಿಲ್ ಜೆ ಉಚಿಲ್ ಇವರಿಗೂ ತುಂಬ ಹೃದಯದ ಧನ್ಯವಾದಗಳು. ಸಂಘದ ಉಪಾಧ್ಯಕ್ಷರಾದ ಶ್ರೀ ದಿನೇಶ್ ರಾವ್ ಇವರಿಗೂ ತುಂಬ ಹೃದಯದ ಧನ್ಯವಾದಗಳು. ಆಡಳಿತ ವ್ಯವಸ್ಥಾಪಕ ನಿರ್ದೇಶಕರಾದ ಶ್ರೀ ಚಂದನ್ ಕೋಟೆಗಾರ್ ಇವರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಸಂಘದ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶ್ರೀ ಸಂದೇಶ್ ನುಲ್ಲಿಪಾಡಿ ಇವರಿಗೂ ತುಂಬ ಹೃದಯದ ಧನ್ಯವಾದಗಳು. ಪ್ರಥಮ ಬಾರಿಗೆ ನಮಗೆ ನಿರಕು ಠೇವಣಿಯನ್ನು ಕೊಟ್ಟಂತ ವಸಂತಿಕೆ ಇವರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಸಂಘದ ಎಲ್ಲ ನಿರ್ದೇಶಕರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಪ್ರತ್ಯೇಕವಾಗಿ ನಮ್ಮ ಈ ರಾಮಕ್ಷತ್ರಿಯ ಉಳ್ಳಾಲ ಸಂಘಕ್ಕೂ ತುಂಬ ಹೃದಯದ ಧನ್ಯವಾದಗಳು. ಇಂದಿನ ಕಾರ್ಯಕ್ರಮಕ್ಕೆ ಧ್ವನಿವರ್ಧಕ ಒದಗಿಸಿಕೊಟ್ಟ ಇನಗಾ ಸೌಂಡ್ ಸಿಸ್ಟಮ್ಸ್ ಇವರಿಗೂ ತುಂಬ ಹೃದಯದ ಧನ್ಯವಾದಗಳು.